ಹಾಸ್ಯಪ್ರಜ್ಞೆ ಮತ್ತು ಅಂದವಿಲ್ಲದ ನಾಯಿಮರಿ. ಇದು ಇಂದಿನ ಕ್ಷಣ ಹೊತ್ತು ಅಣಿಮುತ್ತು ಧ್ವನಿ ಸುರುಳಿ. ಕೆಲವು ವರ್ಷಗಳ ಹಿಂದೆ ಅಮೆರಿಕದ ಮಿತ್ರರೊಬ್ಬರು ಕಳುಹಿಸಿದ್ದ ಹೊಸ ವರ್ಷದ ಶುಭಾಶಯ ಪತ್ರ ವಿಚಿತ್ರವಾಗಿತ್ತು. ಅದರಲ್ಲಿ ರಮಣೀಯವಾದ ಬೆಟ್ಟ, ಸರೋವರದ ದೃಶ್ಯ ಇರಲಿಲ್ಲ. ಬಣ್ಣ ಬಣ್ಣದ ಹೂವುಗಳು ಇರಲಿಲ್ಲ. ಅಲ್ಲಿದ್ದದ್ದು ನಾಯಿಯ ಚಿತ್ರ. ಅದು ಮುದ್ದು ಮುದ್ದಾದ ಬಿಳಿಯ ನಾಯಿ ಮರಿಯದ್ದಲ್ಲ. ಅಗಲವಾದ ಕನ್ನಡಕ, ವಿಚಿತ್ರ ಉಡುಪನ್ನು ಧರಿಸಿಕೊಂಡ ದಪ್ಪ ಮೂತಿಯ ಕುಳ್ಳಗಿನ ದಡೂತಿ ನಾಯಿಯ ಚಿತ್ರವಿತ್ತು. ಒಳಗಿದ್ದ ಸಂದೇಶವೂ ವಿನೋದಮಯವಾಗಿತ್ತು. Life is tough, wear a helmet, happy new year ಎಂದು ಬರೆದಿತ್ತು. ಒಮ್ಮೆ ಆ ಮಿತ್ರರೊಂದಿಗೆ ದೂರವಾಣಿಯಲ್ಲಿ ಮಾತನಾಡುತ್ತಾ ವಿಚಿತ್ರ ಶುಭಾಶಯ ಪತ್ರದ ಬಗ್ಗೆ ವಿಚಾರಿಸಿದಾಗ ಅವರು ಇತ್ತೀಚೆಗೆ ಬಹಳ ಜನಪ್ರಿಯವಾಗಿರುವ ಇಂತಹ ಶುಭಾಶಯ ಪತ್ರಗಳ ತಯಾರಕ ಮಹಿಳೆಯ ಕುತೂಹಲಕಾರಿ ಕಥೆಯನ್ನು ತಿಳಿಸಿದರು. ಅದು ಹೀಗಿದೆ. ಕೆರೋಲ್ ಗಾರ್ಡ್ನರ್ ಎಂಬ ಐವತ್ತೆರಡು ವರ್ಷ ವಯಸ್ಸಿನ ಮಹಿಳೆ ತನ್ನ ಜೀವನದ ಸಂಕಷ್ಟಕರ ಸನ್ನಿವೇಶದಲ್ಲಿದ್ದರು. ಆಕೆಯ ವಿವಾಹವು ವಿಚ್ಛೇದನವಾಗುವುದರಲ್ಲಿ ಇತ್ತು. ತುಂಬ ಸಾಲವಾಗಿತ್ತು. ಕಾಯಂ ಉದ್ಯೋಗವಾಗಲಿ ಅಥವಾ ಆದಾಯವಾಗಲಿ ಇರಲಿಲ್ಲ. ದುರ್ಬರ ಪರಿಸ್ಥಿತಿಯಿಂದ ಖಿನ್ನತೆಗೊಳಗಾಗಿದ್ದ ಮನಸ್ಸನ್ನು ಬೇರೆಡೆಗೆ ತಿರುಗಿಸಲು ಆಕೆ ಒಂದು ನಾಯಿ ಮರಿಯನ್ನು ಕೊಂಡು ತಂದರು. ಅದಕ್ಕೆ ಜೆಲ್ಡಾ ಎಂದು ಹೆಸರಿಟ್ಟರು. ಅದರೊಂದಿಗೆ ಆಡುತ್ತಾ ತನ್ನ ನೋವನ್ನು ಮರೆಯಲೆತ್ನಿಸಿದರು. ಆದರೆ ಹಣಕಾಸಿನ ಒತ್ತಡ ಆಕೆಯನ್ನು ಕಿತ್ತು ತಿನ್ನುತ್ತಿತ್ತು. ಈಕೆಯ ಪರಿಸ್ಥಿತಿಯ ಅರಿವಿದ್ದ ಗೆಳತಿಯೊಬ್ಬರು, ಕ್ರಿಸ್ಮಸ್ ಶುಭಾಶಯ ಪತ್ರಗಳ ವಿನ್ಯಾಸ ಸ್ಪರ್ಧೆಯೊಂದು ಇದೆ, ಗೆದ್ದವರ ನಾಯಿಗೆ ಒಂದು ವರ್ಷ ಕಾಲ ಉಚಿತ ಆಹಾರ ಬಹುಮಾನ. ಜಾಹೀರಾತು ಕಂಪನಿಯಲ್ಲಿ ಕೆಲಸ ಮಾಡಿರುವ ನೀನು ಶುಭಾಶಯ ಪತ್ರ ವಿನ್ಯಾಸಗೊಳಿಸಿ ಕಳುಹಿಸು, ಬಹುಮಾನ ಗೆಲ್ಲಬಹುದು ಎಂದು ಸೂಚಿಸಿದರು. ಕೆರೋಲ್ಗೆ ತಕ್ಷಣ ಒಂದು ಆಲೋಚನೆ ಹೊಳೆಯಿತು. ತನ್ನ ಹಳೆಯ ಬಟ್ಟೆಗಳನ್ನು ಕತ್ತರಿಸಿ ಉಡುಪು ತಯಾರಿಸಿ ನಾಯಿಗೆ ತೊಡಿಸಿದರು. ವಿಚಿತ್ರ ಟೋಪಿ ಮತ್ತು ಅಗಲ ಕನ್ನಡಕ ನಾಯಿಗೆ ಹಾಕಿದರು. ತನ್ನದೇ ಕ್ಯಾಮರಾದಲ್ಲಿ ನಾಯಿಯ ಫೋಟೋ ತೆಗೆದರು. ತಮಾಷೆಯ ಒಂದು ಸಾಲಿನ ಶುಭಾಶಯ ಸಂದೇಶವನ್ನು ಬರೆದರು. ಆ ಫೋಟೋವನ್ನು, ಸಂದೇಶವನ್ನು ಸ್ಪರ್ಧೆಗೆ ಕಳುಹಿಸಿದರು. ಆಶ್ಚರ್ಯವೆಂದರೆ ಆಕೆಯ ಶುಭಾಶಯ ಪತ್ರಕ್ಕೆ ಮೊದಲನೇ ಬಹುಮಾನವೇ ಬಂದಿತು.
ಮುಂದಿನ ಒಂದು ವರ್ಷ ಕಾಲ ನಾಯಿಗೆ ಉಚಿತ ಆಹಾರ ದೊರೆಯುವಂತಾಯಿತು. ಈ ಯಶಸ್ಸಿನಿಂದ ಉತ್ತೇಜಿತರಾದ ಆಕೆ ನಾಯಿಯನ್ನು ಬೇರೆ ಬೇರೆ ರೀತಿಯಲ್ಲಿ ಅಲಂಕರಿಸಿ, ಬೇರೆ ಬೇರೆ ಸ್ಥಳಗಳಲ್ಲಿ ಅದನ್ನು ನಿಲ್ಲಿಸಿ, ಕೂರಿಸಿ, ಕುಣಿಸಿ ನೂರಾರು ಚಿತ್ರಗಳನ್ನು ತೆಗೆದರು. ಅದಕ್ಕೆ ಹೊಂದುವ ತಮಾಷೆ ಸಂದೇಶಗಳನ್ನು ಬರೆದರು. ಪರಿಚಯವಿದ್ದ ಮುದ್ರಣಾಲಯದಲ್ಲಿ ಶುಭಾಶಯ ಪತ್ರಗಳನ್ನು ಮುದ್ರಿಸಿ ತಾವೇ ಮಾರಾಟ ಮಾಡಹತ್ತಿದರು. ಹೊಸ ಮಾದರಿಯ ಶುಭಾಶಯ ಪತ್ರಗಳು ಜನಪ್ರಿಯವಾದವು. ವ್ಯಾಪಾರ ಬೆಳೆಯಿತು. ಆಕೆಯ ಬಡತನ ಕಳೆಯಿತು. ಒಂದೆರಡು ವರ್ಷಗಳಲ್ಲಿ ಹಾಲ್ಮಾರ್ಕ್ನಂತಹ ಹೆಸರಾಂತ ಶುಭಾಶಯ ಪತ್ರಗಳ ಕಂಪನಿ ಆಕೆಯೊಂದಿಗೆ ಒಪ್ಪಂದ ಮಾಡಿಕೊಂಡಿತು. ಆಕೆ ಜೆಲ್ಡಾ ವಿಸ್ಡಮ್ ಎಂಬ ಕಂಪನಿಯನ್ನೇ ಪ್ರಾರಂಭಿಸಿದರು. ಹಲವಾರು ಕಲಾವಿದರನ್ನು, ಬರಹಗಾರರನ್ನು ನೇಮಿಸಿಕೊಂಡರು. ಉದ್ಯಮವನ್ನು ದೊಡ್ಡದಾಗಿ ಬೆಳೆಸಿದರು. ಈಗ ಆಕೆ ಮತ್ತು ಆಕೆಯ ಮುದ್ದಿನ ನಾಯಿ ಜೆಲ್ಡಾ ವಿಶ್ವವಿಖ್ಯಾತವಾಗಿದೆ. ಧೈರ್ಯ, ಬುದ್ಧಿವಂತಿಕೆ, ಆತ್ಮವಿಶ್ವಾಸ, ಹಾಸ್ಯಪ್ರಜ್ಞೆ ಮತ್ತು ಅಂದವಿಲ್ಲದ ನಾಯಿಮರಿ ಈ ಐದರಿಂದ ಕೆರೋಲ್ ಬದುಕಿನಲ್ಲಿ ಮೇಲೇರಿದ್ದು ನಮಗೆಲ್ಲ ಮಾದರಿಯಲ್ಲವೇ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ಫೂರ್ತಿದಾಯಕ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.